ಹಾ?
ಸ್ವಲ್ಪ ಸ್ವಲ್ಪ ಇದ್ರ ನಾವು
ಆಯ್ತು, ಕಲಬುರಗಿ ಹೋಗ್ರಿ, ಕಲಬುರಗಿ. ಮತ್ ಸೇಡಂ ಆಸ್ಪತ್ರೆ ಅದಕ್ಕದ್ರಿ?
ಸ್ವಲ್ಪ ಇದ್ರ ಅಲ್ಲಿಗೆ ಬರ್ದು ಕಳ್ಸದ್ರಿ.
ಹಾ? ಇಲ್ರಿ ಇಲ್ರಿ, ನಾನು ಖುದ್ದು ನಾನು ಹೆಂಡತಿಗೆ ಆಗ್ಯದ್ರಿ ಮೊನ್ನೆ, ಮತ್ತೊಬ್ರು ನಾರ್ಮಲ್ ಆಗ್ಯದ, ಮತ್ ಕಲಬುರಗಿ ಹೋಗ್ರಿ ಅಂತ ನಮಗ್ ಬ್ಯಾನಾಗಿ ಬಂದಿದ್ವಿ.
ಇಲ್ಲ ಸರ್. ಸರ್, ಮೊನ್ನೆ ಮೊನ್ನೆ ಅವ್ರಿಗೆ ಈಗ ಖಾಲಿ ಒಂದು ಇನ್ಸೂರೆನ್ಸ್ ಮಾಡಿದ್ರೆ ಸೀದಾ
ನಮ್ ದೋಸ್ತನ ಇಲ್ಲ ಇಲ್ಲ ಯಾವ
ಡೆಲಿವರಿ
ಗುಲ್ಬರ್ಗ ಮಾತೆ
ನಾರ್ಮಲ್
ಪೇಷಂಟ್ಗಳಿಗೆ ಹಂಗೆ
ಬಂದಾಗ್ಯಾರ.
ಹೋಗಿ ಅಲ್ಲಿಗೆ ಹೋಗ್ರಿ,
ಗುಲ್ಬರ್ಗ ಏನಾಗಿಲ್ರಿ
ಕಳಿಸ್ತಾರ್ರಿ ಅವ್ರು.
ಇಲ್ಲಿಗೆ ಹೋಗ್ರಿ, ಮತ್ ಸೇಡಂ ಮತ್ತೆ ಅಲ್ಲಿ ಏನ್ ಬರ್ತೀರಿ?
ಅಲ್ಲಿ.
ತುರ್ತು ಆಸ್ಪತ್ರೆ ಏನದ ತುರ್ತು?
ಇಪ್ಪತ್ನಾಲ್ಕು ಗಂಟೆದಾಗ ಮಾತು ಬರ್ತಾವ, ಮಾತು ಅಲ್ಲಿ ಬಂದು ಅಲ್ಲಿ ಒಂದು ಒಂದು ತಾಸಿನ ಇಲ್ಲಿ ಯಾಕೆ ಬರಲ್ಲ ಅಂದ್ರೆ ಇವ್ರು.
ಮನುಷ್ಯ ಅಲ್ಲಿ ಅಲ್ಲಿ ಕೇಳ್ತಾರ, ಡಿ ಎಚ್ ನಾ ಮಾತಾಡಿದೆ, ಶಿವಪ್ರಕಾಶ್ ಸಾಬು ಮಾತಾಡ್ರಿ ಏನಂತ.
ಹಾಲ್ಟ್ ಅಂತ ಹೇಳ್ತಾರೆ, ಹಾಲ್ಟ್ ಇರಲ್ಲ, ಮಣ್ಣು ಇರಲ್ಲ ಅಲ್ಲಿ.
ಮತ್ತೆ ಅದ ಆಸ್ಪತ್ರೆ ಅದಕ್ಕೆ ಅದಂತ ಹೇಳಿ, ಮತ್ತೆ ಈ ಆಸ್ಪತ್ರೆ ಅದಕ್ಕಂದ್ರಿ ನೀವು ಕಲಬುರಗಿಯ ಕರಸಪ್ಲಿದ್ರೆ ಈ ಆಸ್ಪತ್ರೆ ಇದ್ದು ಏನ್ ಸಾರ್ಥಕ ಇಲ್ಲಿ?
ರೊಕ್ಕ ಇದ್ದವ್ರು ಇರ್ತಾರ, ರೊಕ್ಕ ಇಲ್ದವ್ರು ಇರ್ತಾರ, ಬಡವ್ರು ಇರ್ತಾರ, ಅವ್ರಿಗೆ ಹೆಲ್ಪ್ ಅಂತ ಅದು ಹೇಳ್ಬೇಕಲ್ರಿ.
ರಾತ್ರಿ ನೋಡ್ರಿ ನಿರ್ಲಕ್ಷ್ಯ ಟೋಟಲ್. ಯಾವ ಅಧಿಕಾರಿಗಳಿರ್ಲಿ ಯಾರಿರ್ಲಿ ನಿರ್ಲಕ್ಷ್ಯ. ಹಾ, ಮತ್ತೆ ಇಲ್ಲಿ
ಅಲ್ಲಿ ಮುಂದೋಗಿ ಹೇಳ ಅಣ್ಣ
ಹೇಳ, ಅಲ್ಲಿ ಹೋಗ.
ಆಡಳಿತ ವೈದ್ಯ ಅಧಿಕಾರಿಗಳು ಅಂತ ಸಂಪೂರ್ಣ ನಿರ್ಲಕ್ಷ್ಯ.
ಅವ್ರಿಗೆ ದೂರ ಇಲ್ಲೆಲ್ಲ ಅಲ್ಲಿ ಹೋಗಿ ಹೋದ್ರು.
ಅವ್ರಿಗೆ ಏನ್ ಮಾಡ
ಅಲ್ಲಿ ಹೋಗಿ ಹೇಳ್ರಲ್ಲತ್ತೀನಿ ಅವ್ರಿಗೆ.
ಸರ್, ನಮಗ್ ಗೊತ್ತಾಗ್ತದ್ರಿ ಎಮರ್ಜೆನ್ಸಿ ಇದ್ದೊತ್ತಿಗೆ ಅವ್ರು ಯಾವ ಹಂತದಾಗ ಇರ್ತಾರ ನಮ್ಗೆ ಗೊತ್ತದ. ಹಾ, ಅದು ಇರ್ಲಿ ಸರ್, ಅದು ಇರ್ಲಿ. ಮಾಮೂಲಿ ಟೈಫಾಯ್ಡ್ ಮಲೇರಿಯಾಗೂ ಕಳಿಸಿರಿ. ರಾತ್ರಿ ವೇಳೆ ನಾವು ಅವ್ರಿಗೆ ಕರ್ಕೊಂಡ್ ಬಂದು ಇವಾಗ ಇವಾಗ ಹೆಂಗ ಇವ್ರೆಲ್ಲ ಸುಳ್ಳು ಅಂತ ಅಂತ ಅನಿಸ್ತಾರೆ ನಿಮ್ಗೆ. ಹಾ? ಹಾ? ನೀವು ತೋರ್ಸಲೇ ತೋರ್ಸಲ್ಲ, ನೋಡ್ಲಕ್ಕೆ ಸಾಧ್ಯ ಇಲ್ಲ.
ಸರ್, ಖುದ್ದು ನಾ ಹೋಗಿನ್ರಿ ನಮ್ಮ ಮನ್ಯಾಗ ಇವ್ರಿಗೆ.
ಹಾ, ನೀವು
ಇಲ್ಲಿ ಯಾರು ನೋಡ್ರಿ, ಖಾಲಿ ಆರಾಮಿಲ್ಲ ಅಂತ ಅಂದ್ಗೆ ಬಂದಾರ
ಈ ಕಡೆ ಹೋಗೋಣ, ಈ ಕಡೆ ಹೋಗಿ ಹೇಳ, ಆ ಕಡೆ ಹೋಗಿ ಹೇಳ.
ಏನಿಲ್ಲ ಇಲ್ಲಿ ಕೆಳಗಿರ್ತಕ್ಕಂಥ ನಿಮ್ಗೆಲ್ಲ ದೇವರಾಗ್ಬಿಟ್ರ ಅವ್ರು.
ಸರ್. ಇವ್ರಿಗೆ ರೀ ಆರಾಮಿಲ್ಲ ಅಂತ ಚಲೋ ಹಿಂಗ್ ನಡ್ಕಂತ ಬಂದಾರ. ಐದ್ ನಿಮಿಷದಾಗ ಪೂರ ಮಾತೆ ಬಂದಾಗ ಬಾರ ಗಂಟೆ ಅಲ್ಲಿ ಹೋಗಿ ಗುಲ್ಬರ್ಗ ಬರ್ಕೊಟ್ರ ಹಾಲ್ಟ್ ಬಂದ ಅಂದ್ಗೆ.
ನಡ್ಕತ್ತ ಬಂದಿನ, ನಡ್ಕತ್ತ ಬಂದು ಅಡ್ಮಿಟ್ ಆದ್ರೆ ನನಗೆ ಇಂಜೆಕ್ಷನ್ ಮಾಡಿ
ಒಂದು ಒಂದು ಒಂದೇ ಒಂದು
ಕೂಡ್ರಿ, ಒಂದ್ ಐದ್ ನಿಮಿಷ ಕೂಡ್ರಿ, ಕೂಡ್ರಿ, ದಯವಿಟ್ಟು ಐದ್ ನಿಮಿಷ ಕೊಡ್ಬೇಕು ಎಲ್ರು, ಐದ್ ನಿಮಿಷ ಕೂಡ್ಬೇಕು.
ಕೂಡ್ರಮ್ಮ, ನೀವೆಲ್ಲ ಕೂಡ್ರಿ. ಕೂಡ್ರಲ್ಲ.
ಹೋಗಿ ನಾವು ಮನವಿ ಕೊಟ್ಟು ಹೋಗ್ತೀವಿ, ಅವ್ರು ಕಳ್ಸಿ ಬೇಗ ಹೇಳ್ಬಿಡ್ರಿ.
ಕೂಡ್ರಿ.
ದಯವಿಟ್ಟು ಯಾರು ಮಾತಾಡ್ಬಾರ್ದು ನಡ್ವರ್ಕ, ಎಲ್ರು ಈ ಕಡೆ ಬರ್ಬಾರ್ದು. ತಾಯಂದ್ರೆ ಬರ್ರಿ, ಎಲ್ಲ ಬರ್ರಿ.
ಇವಾಗ ಯಾವ ಸ್ಟಾಫ್ಗಳು ಯಾರ್ಯಾರು ಏನೇನ್ ಮಾತಾಡ್ಯಾರ ಇಲ್ಲಿ ಬರ್ತಾರ, ಅವ್ರದ್ದು ಬಂದು ಮಾತಾಡ್ರಿ ಬಂದು. ಯಾವ ಸ್ಟಾಫ್ಗಳು ಬಂದು ಮಾತಾಡ್ಯಾರ ಅವ್ರ ಮುಂದೆ ಮಾತಾಡ್ರಿ.
ಅಷ್ಟೇ ಅಷ್ಟೇ, ಅವ್ರು ಇರ್ಲಾರ್ದವ್ರು ಎಲ್ಲಿಂದ ಬರ್ತಾರೆ? ನಾವ್ ಯಾಕೆ ಹೇಳಮ್ ಸರ್, ನೀವ್ ಹೇಳ್ರಿ. ನೀವು ನಾವು ನಿಮ್ಗೆ ಹೇಳಕ್ ಆಗ್ತದ, ಅವ್ರಿಗೆ ಹೇಳಕ್ ಆಗ್ತಿಲ್ಲ. ಯಾಕಂದ್ರೆ ನಾವು ಒಬ್ಬ ಅಧಿಕಾರಿ ಅಂತೇಳಿ ನಿಮ್ಮೆಲ್ಲ ಹಕ್ಕು ಚಲಾಯಿಸ್ಬೋದು, ನಾವು ಅವ್ರ ಮೇಲೆ ಚಲಾಯಿಸ್ಲಕ್ ಆಗಂಗಿಲ್ಲ. ದಯವಿಟ್ಟು ಯಾಕಂದ್ರೆ ಅವ್ರ ತಾಯಿ, ಅವ್ರ ತಂದಿ, ಅವ್ರ ತಂಗಿ, ಅವ್ರ ಅಕ್ಕ, ಅವ್ರ ಅಣ್ಣ ಇದ್ರೆ ಇದೇ ತರ ಮಾಡ್ತಾರ. ಅವಾಚ್ಯ ಶಬ್ದಗಳಿಂದ ಬೈಯೋದು ರಾತ್ರಿ ವೇಳೆ ಯಾವುದೇ ಕಾರಣಕ್ಕೆ ಈ ಎಂಟು ದಿವಸದೊಳಗಾಗಿ ನೀವು ಹಿಂಗೆ ಮಾಡಿದ್ರೆ ಅಂದ್ರೆ ನಾವು ಆ ರಿಲೀಸ್ ಅವ ವಿಡಿಯೋ, ನೀವೇನೇನ್ ಬೈದಿರಿ ಏನೇನ್ ಅವ ಅವೆಲ್ಲ ಇಲ್ಲೇ ತೋರ್ಸಂದ್ರು ನೀವು ರೆಡಿ ತೋರಿಸ್ತೀವಿ ನೀವು ಓಕೆ ಅಂದ್ರೆ. ಇಲ್ಲ ಪತ್ರಿಕಾ ಭವನದ ಕಲಬುರಗಿದಾಗ ನಾವು ಪತ್ರಿಕಾ ಭವನದಾಗ ಇಟ್ಕೊಂಡು ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಬಿಡುಗಡೆ ಮಾಡ್ತೀವಿ. ಅವಾಚ್ಯ ಶಬ್ದಗಳು ಬೈಯೋದು ಕೊಡಿ, ಕೊಡ್ಬೇಕ್ರಿ. ದೃಢೀಕರಣ ಕೊಟ್ರೆ ನೀವೊಂದು ಒಳ್ಳೆಯ ಒಂದು ಅವಕಾಶ ಮಾಡಿ ಕೊಟ್ಟಂಗ ಆಗ್ತದೆ. ಬಡವರು ಇರ್ತಾರ, ನಿರ್ಗತಿಕರು ಇರ್ತಾರ, ಕೂಲಿ ಕಾರ್ಮಿಕರು ಇರ್ತಾರ. ಅರೆ ಐದು ವರ್ಷದಿಂದ ಒಬ್ಬರಿಗೆ ಕೊಟ್ಟ ಅಂತ ಕೇಳ್ರಿ, ಒಬ್ರಿಗೆ ತೊಂಬರಿ, ಈಗ ತೊಂಬರಿ, ತಂದು ಕೂತ್ ಮಾಡ ಆಯ್ತು, ತೊಂಬರ್ರಿ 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 ಸಾಬ್ರೆ. ಪರ್ಸೆಂಟೇಜ್ ಎಷ್ಟಾದ? ನೀವು ಸ್ವಲ್ಪ ಹೆಚ್ಚಿಗೆ ಕೊಟ್ರಿ ನಿಮ್ದೇನು ಕಟ್ಟೋಲತ್ತ ಮನೆ ನಿಂತ್ಕೊಳ್ಳತ್ತೀರ? ಏನಾದ್ ಮತ್ತೆ ಏನ್ ಇರ್ಲಾರ್ದು ಕೊಟ್ರಲ್ಲ ಸರ್, ಏನ್ ಇರ್ಲಾರ್ದು ಕೊಟ್ರಲ್ಲ? ಇಲ್ಲ ಅವ್ರು ತಂದೆ ತಂದ್ರೆ ಏನ್ ಮಾಡ್ತೀರಿ? ಏನ್ ಇರ್ಲಾರ್ದು ಕೊಟ್ರಲ್ಲ, ಏನ್ ಇರ್ಲಾರ್ದು ಕೊಟ್ರಲ್ಲ? ಇಲ್ಲ ಮತ್ತೆ ಏನ್ ಇರ್ಲಾರ್ದು ಕೊಟ್ಟಲ್ಲ, ಅದಕ್ಕೇನ್ ಆಕ್ಷನ್ ಮಾಡ್ತೀರಿ ಅಂತ ಹೇಳತ್ತೀನಿ. ಇಪ್ಪತ್ತೈದು ಜನ ರೀ ನಮ್ಮಲ್ಲಿ.
ಸರ್ ಬರಲ್ರಿ, ಹಂಗೆ ಕೊಡ್ಲಿಕ್ಕೆ ಬರಲ್ಲ ಸರ್. ಈಗೆಲ್ಲ ಆನ್ಲೈನ್,
ನಾವು ನಾವು ತರಮ ತಂದ್ರೆ ಅದಕ್ಕೆ ಏನು ಸರ್
ಈಗ ಕೆಲವೊಂದು ಆನ್ಲೈನ್ ಎಂಟ್ರಿ ಆಗ್ಯಾವ್ರಿ, ಹಂಗ ಏನು ಪರ್ಸೆಂಟೇಜ್ ಬಿಟ್ಟು ಏನು
ಸಾಬ್ರೆ? ತಂದ್ರೆ ಏನ್ ಅದಕ್ಕೆ ಏನ್ ಅಂತ ಕೇಳತ್ತೀನಿ. ನೀ ಹೆಚ್ಚಿಗೆ ಡಿಸ್ಕಸ್ ಬೇಡ. ತಂದ್ರೆ ಅದಕ್ಕೆ ಏನ್ ಮಾಡ್ತೀರಿ? ಏನ್ ಇರ್ಲಾರ್ದು ಕೊಟ್ಟು ವಾವ್ ನಮ್ಮಲ್ಲಿ ಕುಂಟ್ರಿಲ್ಲ ಕುರುಡಿಲ್ಲ. ನಾವು ತಂದ್ರೆ ಅದಕ್ಕೆ ಏನ್ ಅಂತ ಕೇಳತ್ತೀನಿ. ಅದಕ್ಕೆ ನೀವ್ ಏನ್ ಆಕ್ಷನ್ ಮಾಡ್ತೀರಿ? ನಾಳೆ ನಿಮ್ಮ ಆಫೀಸಿಗೆ ನಮ್ಮ ಹುಡುಗ ದೇವ್ರ ಕೂಡ ಕೊಟ್ಟು ಕಳಿಸ್ತೀನಿ. ಏ ಸಾವ ಇಪ್ಪತ್ತೈದು ಜನ ಅವ್ರ ಹೊಟ್ಟಿ ಮೇಲೆ ಮಣ್ಣು ಹಾಕೋದು ನಮ್ಗೆ ಇಚ್ಛೆ ಇಲ್ಲ, ನಡೀತಾ ಇದೆ, ನೀವು ಸಹಕಾರ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ.
ಮಾಡಿಸ್ತಾರೆ.
ಹಾ, ಐದು ಪರ್ಸೆಂಟ್ ಸ್ವಲ್ಪ
ಆಯ್ತು ಆಯ್ತು.
ನಾವು ಮಾಡೇ ಮಾಡ್ತೀವ್ರಿ. ನೀವು ಅದೇನು ಹೆಚ್ಚಿಗೆ ಪರ್ಸೆಂಟೇಜ್ ಹಾಕಂತಿರಲ್ಲ, ಅದು ಆಗಲ್ಲ.
ಅವ್ರಿಗೆ ನೀವು ಸಹಕಾರ ಮಾಡಿದವ್ರಿಗೆ ಹೆಲ್ಪ್ ಆಗ್ಬೇಕಲ್ಲ ಸಾಬ್ರೆ.
ಅಲ್ಲ, ಹೆಲ್ಪ್ ಆಗ್ಬೇಕಂದ್ರೆ ಸರ್ಕಾರ ಏನ್
ಅರೆ
ಪರ್ಸೆಂಟೇಜ್ ಅದು ಗೌರ್ಮೆಂಟ್
ಹೇಳ್ತದ ಅದೇ
ಸರ್ಕಾರ ಮತ್ ಸರ್ಕಾರ ಹೇಳಿದಂಗೆ ಕೇಳ್ದಂದ್ರ ಮತ್ತ ಕುಂಡ್ರು ಕುಡು ಕುಂಡ್ರು ಅಲ್ಲಾರ್ದವ್ರಿಗೆ ಯಾಕೆ ಕೊಟ್ರಿ? ಮತ್ತ ಸರ್ಕಾರ ಅವಾಗ ಇದ್ದಿದ್ದಿಲ್ಲ, ಅವಾಗ ಇದ್ದಿಲ್ಲ ಸರ್ಕಾರ.
ಕೊಟ್ಟಿಲ್ಲ ನಾವು.
ಆನ್ಲೈನ್ ಎಂಟ್ರಿ ಆಗಿದ್ಮ್ಯಾಗ ಅಂತಾರೆ, ಯಾವ್ದು ಕೊಡ್ಲಿಕ್ಕೆ ಬರಲ್ಲ, ಯಾರು ಕೊಟ್ಟಿಲ್ಲ.
ಆ ಇಲ್ಲ ಅವಾಗ ಇದ್ದಿಲ್ಲ.
ಈಗ ಏನಾಗ್ಯದ, ಕರೆಕ್ಟಾಗಿ ಪರ್ಸೆಂಟೇಜ್ ಇದ್ದಾಗ ಕೊಡ್ಬೇಕು, ಇಲ್ಲಾಂದ್ರೆ ಗುಲ್ಬರ್ಗ ಕಡೆ.
ನಾವೇನ್ ಹೇಳತ್ತ ಹೇಳ್ತಾ ಇದೀವಿ ಸರ್, ನಿಮ್ ನಿಂತ ಸಹಕಾರ ಮಾಡ್ರಿ ಅಂತ ಕೇಳ್ತಾ ಇದೀವಿ, ರಿಕ್ವೆಸ್ಟ್. ಹಾ
ಅದಕ್ಕೆ ಆಕ್ಚುಲಿ ಕರೆಕ್ಟ್ ಆಗಿತ್ತು ಅಂತಂದ್ರೆ ಮಾಡೇ ಮಾಡ್ತಾರೆ, ಇಲ್ಲ ಅಂತಿಲ್ಲ. ಬಟ್.
ಮಾಡಿದ್ರೆ ಎಲ್ಲ ಬರ್ತದ. ವಿಜಯ ಮಲ್ಯಾಗ ಯಾರು ಹಿಡಿಯಲಾಗ್ಯಾರ, ಇಲ್ಲಿ ನಮ್ಮಂತರ್ಗೆ ಹಿಡಿದು ಒಳಗೆ ಹಾಕ್ಲತ್ತಾರ. ಪರಿಸ್ಥಿತಿ ಹಿಂಗಾದ ಪೂರಾ. ಅದು ಒಡೆಯರು ಯಾರು ಒಳ್ಳೆ ಒಳ್ಳೆತ್ತಾರ ಹೋಲತ್ತಾರ. ಮಾಮೂಲಿ ಮನುಷ್ಯರ ಮೇಲೆ ನೀವು ದೌರ್ಜನ್ಯ ಮಾಡ್ತೀರಿ. ಹಾ
ಕರ್ಸ್ ಕರ್ಸ್ರಿ ಸರ್, ಜಲ್ದಿ ಕರ್ಸ್ರಿ.
ಕರ್ಸರಿ.
ನಿಮ್ಮವ್ರು ಎಲ್ಲರೂ ಕೂಡ್ಸ್ರಿ, ಫಸ್ಟ್ ಪಾಯಿಂಟ್ ಎಲ್ಲರೂ ಕೂಡ್ಸ್ರಿ. ನಿಮ್ಮವ್ರು ಮಾಡ್ದಂಗ ಮಾಡ್ತಾರ ಅವ್ರು. ಸರ ನೋಡೋದು ಸರ್, ಹಿಂಗ್ ಗೋಲಿ ಮೈ ಮುಟ್ಟಿ ನೋಡಲ್ಲ, ಅಲ್ಲಿ ಮೈ ಮುಟ್ಟಿ ನೋಡಲ್ಲ. ಏನ್ ಇವ್ರು ಕೊರೋನಾದಾಗ ನೋಡ್ರಿ.
ತಾವೆಲ್ಲ ಈ ಕಡೆ ನಿಂದಿರ್ಬೇಕು. ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಅಣ್ಣ.
ಸ್ವಲ್ಪ ಸರ್, ಈ ಕಡೆ ಬರ್ರಿ. ಏನಾಗ್ಯದ? ಬೆಳಿಗ್ಗೆಯಿಂದ ಬಂದಿರ್ತಾರ, ಪ್ರತಿಯೊಂದು ಡೊನೇಷನ್ ಬಂದಿರ್ತಾರ ಅವ್ರು ನೋಡೋದೇ ಇಲ್ಲ.
ಹೇಳಿ ಹೇಳ್ರಿ ಅಲ್ಲೋ, ನೀವು ಹೇಳ್ರಿ, ನಿಮ್ಮ ಪ್ರಾಬ್ಲಮ್ಗಳು ಹೇಳ್ರಿ.